ನಮಸ್ತೆ, ನಾನು ಪಲ್ಲವಿ ಚಂದ್ರಶೇಖರ್. ನಾನಿವತ್ತು ಆಳ್ವಿ ಪಾಯಸ ಮಾಡಿದ್ದೆ. ನಮ್ಮ ಕಡೆ ಎಲ್ಲ ಇದನ್ನು ಹಡ್ದಾಗ ಬೆಳಗ್ಗೆ ಟೀ ಕೊಡೋಕ್ಕಿಂತ ಮುಂಚೆನೇ ಆಳ್ವಿ ಪಾಯಸ ಕೊಡ್ತಾರೆ. ಅಂದರೆ ಇದಕ್ಕೆ ಕುಡಿದ್ರೆ ಸೊಂಟ ಗಟ್ಟಿಯಾಗುತ್ತೆ ಮತ್ತು ಬ್ಯಾಕ್ ಪೇನ್ ಬರಲ್ಲ ಅಂಥೇಳಿ. ಯಾವಾಗ ಕ್ಲೈಮೇಟ್ ಕೋಲ್ಡ್ ಇರುತ್ತೆ ಆವಾಗ ನಾವು ಇದನ್ನು ಮಾಡ್ಕೊಂಡು ಕುಡಿದ್ರೆ ಬೋನ್ಗಳು ಗಟ್ಟಿ ಆಗ್ತವೆ, ಅಂದ್ರೆ ಉಷ್ಣಾಂಶ ಹೆಚ್ಚುತ್ತೆ ಅಂಥೇಳಿ. ಈಗ ನಾನು ರಾತ್ರಿ ನೆನೆ ಇಟ್ಟಿದ್ದೆ ಆಳ್ವಿನ, ಇವಾಗ ಮಾಡೋಕ್ಕಿಟ್ಟೀನಿ. ಅದು ಸ್ವಲ್ಪ ಲೋಳೆ ಲೋಳೆ ಥರ ಇರುತ್ತೆ, ಹಾಕಿ ಸ್ವಲ್ಪ ಹಾಗೆ ಸ್ಪೂನ್ ಕೈಯಾಡಿಸ್ತಿರ್ಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಡಿಲೆವರಿ ಆದವರೇ ಕುಡಿಬೇಕಂತೇನಿಲ್ಲ, ಯಾರು ಬೇಕಾದರೂ ಕುಡಿಬೋದು, ಆರೋಗ್ಯಕ್ಕೆ ಒಳ್ಳೆಯದು. ಮೂಳೆಗಳು ಗಟ್ಟಿ ಆಗ್ತವೆ ಮತ್ತು ಬ್ಯಾಕ್ ಪೇನ್ ಬರಲ್ಲ. ಈ ರೀತಿ ಚೆನ್ನಾಗಿ ಕುದಿಸ್ಕೊಂಡಿಂದ ಇದಕ್ಕೇನು ಮಾಡಬೇಕು, ಸಕ್ಕರೆ ಯೂಸ್ ಮಾಡಬಾರ್ದು. ಅಂದ್ರೆ ಡಿಲೆವರಿ ಟೈಮಲ್ಲಿ ಅಂದಾಗ ಹೆಚ್ಚಳತಿಯಾಗಿ ಬೆಲ್ಲನೇ ಯೂಸ್ ಮಾಡ್ತಾರಲ್ಲ, ಆವಾಗ ಹಿಂಗೆ ಕುದಿ ಟೈಮಿಗೆ ಸ್ವಲ್ಪ ಬೆಲ್ಲ ಹಾಕಬೇಕು. ಬೆಂಗಳೂರು ವಾತಾವರಣ ಫುಲ್ 4 ದಿನದಿಂದ ಮಳೆ ಇರೋದ್ರಿಂದ ನಾನು ಈ ಪಾಯಸ ಮಾಡ್ಕೊಂಡಿದ್ದು. ಗಾದೆ ಮಾತೆ ಐತಲ್ರಿ, ನೀರಾಗ ಹಾಕಿದ್ದು ಸೀರಲ್ಲಂತ ಹಡದ ಹೆಣ್ಮಗಳಲ್ಲಂತ. ಹಂಗಾಗಿ ಯಾವಾಗ ಯಾವಾಗ ಕ್ಲೈಮೇಟ್ ಕೋಲ್ಡ್ ಆಗುತ್ತೆ ಅವಾಗ ಅವಾಗ ನಮ್ಮ ಬಾಡಿನ ನಾವು ಹೀಟ್ ಮಾಡ್ಕೊಳ್ಳೋಕ್ಕೋಸ್ಕರ ಹೀಟ್ ಪದಾರ್ಥಗಳನ್ನು ತಿನ್ನೋದು. ಈಗ ನಾನು ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿರಿ. ಬೆಲ್ಲ ಹಾಕಿ ಅವಾಗೂ ಹಿಂಗೆ ಸ್ಪೂನ್ ಕೈ ಆಡಿಸ್ಬೇಕು, ಇಲ್ಲಾಂದ್ರೆ ಅದು ಮೊದಲೇ ಲೋಳೆ ಆಕಾರ ಇರುತ್ತೆ ಮತ್ತು ಬೆಲ್ಲ ಹಾಕಿದ ತಕ್ಷಣ ಏನಾಗುತ್ತೆ, ಅದು ತಳ ಹಿಡಿತದ. ಇದನ್ನು ಬೆಳಗ್ಗೆ ಕುಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಡ್ರೈ ಫ್ರೂಟ್ಸ್ ಉಂಡೆ ಅದು ಮಾಡೋ ಮುಂದೆ ಇದನ್ನು ಹಾಕಿ ಮಾಡಿರಿ. ಆದ್ರೇನು ಒಂದು ಕಡಿಮೆ ಅಂದರೂ 2-3 ಅವರ್ ಅಂತೂ ನೆನೀಬೇಕು. ನಾನು ರಾತ್ರಿಗೆ ನೆನೆ ಇಟ್ಟಿದ್ದೆ, ಯಾಕಂದ್ರೆ 4 ದಿನದಿಂದ ಮಳೆ ಕಂಟಿನ್ಯೂ ಇದ್ದೇ ಇತ್ತು ನಮ್ಮಲ್ಲಿ. ಈಗ ಬೆಲ್ಲ ಹಾಕಿ ಬೆಲ್ಲ ಕರಗಿದ ಮೇಲೆ ಆ ಬೆಲ್ಲದ ಜೊತೆ ಸೇರಬೇಕಲ್ಲ, ಹಂಗೆ ಚಂದ ಕುದಿಸ್ಬೇಕು. ಕುದಿಸಿ ಟೀ ಕುಡಿಯೋಕ್ಕಿಂತ ಮೊದಲೇ ಕುಡಿದ್ರೆ ಒಳ್ಳೆಯದು. ಯಾರೇ ಕುಡೀಲಿ, ಡಿಲೆವರಿ ಆದವ್ರು ಕುಡಿದ್ರು ಅಷ್ಟೇ, ಯಾರು ಕುಡಿದ್ರು ಬೆಳಗ್ಗೆ ಏನು ತಿನ್ನದೆ ಖಾಲಿ ಹೊಟ್ಟೆಗೆ ಕುಡಿದ್ರೆ ಮೂಳೆಗಳು ಗಟ್ಟಿ ಆಗ್ತವೆ. ಮತ್ತು ವಾತಾವರಣ ಕೋಲ್ಡ್ ಇದ್ದಾಗ ಕುಡಿದ್ರೆ ನಮ್ಮ ದೇಹಕ್ಕೆ ಉಷ್ಣಾಂಶ ಹೆಚ್ಚುತ್ತೆ. ಹಿಂಗೆ ಚಂದ ಕುದಿಬೇಕು, ಬೇಗನೆ ಆಗುತ್ತೆ, ಅಷ್ಟೊತ್ತೇನು ಲೇಟ್ ಆಗಲ್ಲ. ಇವಾಗ ನಾನು ಹಾಲು ಹಾಕ್ತೀನಿ ನೋಡಿರಿ. ಹಾಲು ಹಾಕಿ ಒಂದು ಸ್ವಲ್ಪ ಹಾಲು ಬೆಚ್ಚನ ಹಾಲೇ ಹಾಕಬೇಕು, ಯಾಕಂದ್ರೆ ಬೆಲ್ಲ ಹಾಕಿರ್ತೀವಲ್ಲ ಹಾಲು ಒಡೆದು ಬಿಡ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಹಾಕಿ ಇನ್ನೊಂದು ಸ್ವಲ್ಪ ಸ್ಪೂನಿಂದ ಕೈ ಆಡಿಸಿ ತೆಗೆದು ಬಿಡ್ಬೇಕಷ್ಟೇ.
ಚೆನ್ನಾಗಿರ್ತೈತಿ. ಯಾರೆಲ್ಲ ಮಾಡ್ಕೊಂಡು ಕುಡಿತೀರಿ, ಕುಡ್ದವ್ರು ಒಂದು ಕಮೆಂಟ್ ಮಾಡಿರಿ. ಈಗ ನಾನು ರೆಡಿ ಮಾಡಿದೆ, ನನಗೊಂದು ಬೌಲು, ನಮ್ಮ ಮನೆಯವ್ರಿಗೊಂದು ಬೌಲು. ಅದಕ್ಕೆ ಬಿಸಿ ಇದರ ಆಳ್ವಿಗೆ ತುಪ್ಪ ಹಾಕೊಂಡು ಕುಡಿದ್ರೆ ಇನ್ನೂ ಟೇಸ್ಟ್ ಇರ್ತೈತಿ. Bye, thank you.